ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. Welcome back to my YouTube channel, Kavya Rakesh. ಯಾರೆಲ್ಲ ನನ್ನ ಚಾನಲ ಇನ್ನೂ ಸಬ್ಸ್ಕ್ರೈಬರ್ ಆಗಿಲ್ವೋ, ಸೊ ಪ್ಲೀಸ್ ಹೋಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬರ್ ಆಗಿ ಮತ್ತು ಪಕ್ಕದಲ್ಲಿರುವ ಬೆಲ್ಲೈಕನ್ನ ಮರೀದೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡೋದ್ರಿಂದ ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ ಮೊದಲು ನಿಮಗೆ ದೊರೆಯುತ್ತೆ. ನಾನು ಈ ವಿಡಿಯೋದಲ್ಲಿ ನನ್ನ ಮಗಂದು ಸ್ಕೂಲ್ದು ಕಿಟ್ ಕೊಟ್ಟಿದ್ದಾರೆ, ಬ್ಯಾಗು ಮತ್ತು ಬುಕ್ಸ್ದು. ಅದನ್ನು ಮತ್ತು ಅವನು ನ್ಯೂ ಹೇರ್ ಸ್ಟೈಲ್ ಮಾಡ್ಕೊಂಡಿದ್ದಾನೆ, ಅದು ಯಾವುದು ಅಂತ ವಿಡಿಯೋನ ಫುಲ್ ನೋಡಿ, ಸ್ಕಿಪ್ ಮಾಡದೆ ನಿಮಗೆ ಗೊತ್ತಾಗುತ್ತೆ. ಕಟಿಂಗ್ ಮಾಡಿಸ್ಕೋತೀಯಾ? ಈ ಕಡೆ ಕ್ಯಾಮ್ರಾ ಮುಚ್ಚು.
ಪೊಲೀಸ್ ಕಟ್ಟಿಂಗು.
ಹೋಗು.
ಮಾಡ್ತಾ.
ತು.
ಆಯ್ತು.
ಇತ್ತು ನಿಂತ್ಕೊ ಇಲ್ಲೇ, ಹಂಗೆ ನಿಂತ್ಕೊ. ಯಾವ ಕಟಿಂಗ್ ಇದು? ಈ ಕಡೆ ನೋಡು.
ಇದು ನನ್ನ ಸ್ಕೂಲ್.
ಕುತ್ಕೊಳ್ಳಿ.
ಬಿಚ್ಕೊದಮ್ಮ.
ಹ್ಞೂ. ಇಡು.
ನೋಡಿ ಫ್ರೆಂಡ್ಸ್, ಇದು ನಾನು.
ಹ್ಞೂ.
ತೆಗಿತೋನಿ. ವಾವ್, ಇದೇನು?
ಕಿಟ್ ತೆಗಿ.
ತೆಗಿಮ್ಮ, ನೀನು ಇಟ್ಕೋ. ಏನಿದು? ಫಸ್ಟ್ ಏನಿದು ನೋಡೋಣ ಫ್ರೆಂಡ್ಸ್. ತೆಗಿ ಕಾಯಿ. ಇನ್ನೇನು ಇಲ್ಲ.
ಈ ಜಿಪ್ ಓಪನ್ ಮಾಡು.
ಎಲ್ಲಿ? ಬುಕ್, ಲಂಚ್ ಬ್ಯಾಗು.
ಯಾವ ಬ್ಯಾಗ್ ಇದು?
Lunch bag.
Wow.
ಕೊಂಡು ಈ ಬುಕ್ಕೊಂಡು.
ಬಿಸಾಕ್ಬಾರ್ದು.
ಈ ಬುಕ್. ಇದೇನು ನೋಟ್ಬುಕ್ ಕೊಡ್ತೀನಿ ಅಮ್ಮ ಇದು. ಇಟ್ಕೋ.
ಯಾವ ಬುಕ್ಕು? ಎಲ್ಲ ನೋಟ್ಬುಕ್ಕೆ. ಅಭ್ಯುದಯ ಪಬ್ಲಿಕ್ ಸ್ಕೂಲ್ ಎಲ್ಲ ನೋಟ್ಬುಕ್ಗಳು ಕೊಟ್ಟಿದ್ದಾರೆ ಒಂದಷ್ಟು. ನಾವಿನ್ನ ಇದಕ್ಕೆ ರ್ಯಾಪರ್ ಹಾಕಿಲ್ಲ. ಇವಾಗ ಹೋಗಿ ರಾಖಿ ಅವರು ತೊಗೊಬರ್ತಾರೆ. ಅಷ್ಟೇನಾ? ಆ ಜಿಪ್ ಓಪನ್ ಮಾಡು.
ಈ ಜಿಪ್ಪಲ್ಲಿ ಏನಿದೆ?
ಇದನ್ನ ಸೋಮವಾರದಿಂದ ಸ್ಕೂಲ್ಗೆ ಕಳಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಅಂದರೆ ಈ ಸೋಮವಾರನೇ ಓಪನ್ ಆಗಿದೆ. ಬಟ್ ಅವನು ಕಟಿಂಗ್ ಎಲ್ಲ ಮಾಡಿಸಿರ್ಲಿಲ್ಲ. ಮತ್ತು ಸ್ವಲ್ಪ ಥಿಂಗ್ಸ್ಗಳು ತೊಗೋಬೇಕಾಗಿತ್ತು ಅವನಿಗೂ ಕೂಡ. ಆಮೇಲೆ ಬುಕ್ಸ್ ಕೂಡ ಅವರು ಬೇಗನೆ ಕೊಟ್ಟಿದ್ದರು ನಮಗೆ ಒನ್ ಮಂತ್ ಮುಂಚೆನೇ. ನಾವೇ ರ್ಯಾಪರೆಲ್ಲ ಹಾಕಿ ಇಟ್ಟಿರಲಿಲ್ಲ. ಸೊ ಹಾಗಾಗಿ ಇದೆಲ್ಲ ಹಾಕಿ ಕಳಿಸೋಣ ಅಂದ್ಬಿಟ್ಟು ನಾವು ಇದು ಮಾಡಿಲ್ಲ. ನೋಡಿ,
ಏನಿದು?
ಇದುಗೆ ಇದು ಮತ್ತು ಇದು ಕಾರ್ಡ್ಸ್ಗಳು ಕೊಟ್ಟಿದ್ದಾರೆ.
ಇದೇನು?
ಮತ್ತು ಇದು ಬಂದು ಅವನು ಖುಷಿ ಪಡಲಿ ಮಕ್ಕಳು ಅಂತ ಹೇಳಿ ಶೀಟು. ಮತ್ತು ಇದು ಹಾವು ಏಣಿ ಆಟ, ಬಟ್ ಇದು ಲೆಟರ್ಸಲ್ಲಿದೆ. ಅದೇನಿತ್ತು? ನಿಧಾನಕ್ಕೆ ತೆಗಿಬೇಕು. ಇದು ಬುಕ್ಸು, ಇಂಗ್ಲೀಷ್ ವರ್ಕ್ಶೀಟ್ ಇದು. ಮಕ್ಕಳು ಖುಷಿ ಪಡಲಿ ಅಂತ ಕೊಟ್ಟಿರೋದು.
ಮಮ್ಮಿ, ನೋಡೋಣ ಬಿಡು.
ನೋಡು.
ಅಕ್ಕ, ತಮ್ಮ.
Brother, sister.
Brother, sister.
ಇದು ಬುಕ್.
ಬದರ್ಗಿ ಹಾಕ್ಬೇಕು, ಸಿಸ್ಟರ್ಗೆ ಹಾಕ್ಬೇಕು, ಬ್ರದರ್ಗೆ ಇದಾಕ್ಬೇಕು.
ಹ್ಞೂ.
ಬ್ರದರ್ಗೆ ಇಲ್ಲಿ. ಸಿಸ್ಟರ್ಗೆ ಇಲ್ಲಿ ಅಷ್ಟೇ.
Very good.
Next.
Next ಇದ್ಯಾವುದು? ನಂಬರ್ ಬುಕ್, ಕೌಂಟ್ ಮಾಡೋದು, 1, 2, 3 ಅಂತ.
ಇಲ್ಲ, ಇದು ಸ್ಟೋರಿ ಬುಕ್ಕು.
ಕೌಂಟಿಂಗ್ ಮನೆಯಲ್ಲಿ 1, 2, 3, 4, 5.
ಕಲರ್ ಇಲ್ಲಿಗೆ, ಕಲರ್ ಇಲ್ಲಿಗೆ, ಕಲರ್ ಹಚ್ಬೇಕು ಕಮ್ಮ, ಕಲರ್ ಹಚ್ಬೇಕು.
ಹ್ಞೂ, ಓಕೆ. ಯಾವ ಬುಕ್ಕು?
ಇದು.
ಅದು ಯಾವುದು ತೋರಿಸು.
ಇದು ಇದು ಮಮ್ಮಿ.
ಇದು ಜನರಲ್ ನಾಲೆಡ್ಜ್ ಬುಕ್ಕು. ಇದು ಬಂದು ಫ್ರೂಟ್ಸ್ದು, ವೆಜಿಟೇಬಲ್ಸು, ಪ್ರತಿ ಒಂದ್ರದ್ದು ಇಲ್ಲಿ ಆ್ಯಡ್ ಆಗಿರುತ್ತೆ ಅಲ್ವಾ? Okay, next.
Book mummy, ಇದು ಇದು ಆ ಬುಕ್ ತರನೇ ಐತಿ.
ಹಾಂ, ಇದು ನಂಬರು ಸೆಕೆಂಡ್ ಲೆವೆಲ್ ಇದು. ಅದು ಫಸ್ಟ್ ಲೆವೆಲು, ಇದು ಸೆಕೆಂಡ್ ಲೆವೆಲ್. ಸೆಕೆಂಡ್ ಲೆವೆಲಲ್ಲಿ ಏನು ಬರುತ್ತೆ ಅಂದರೆ
ನಂಬರ್.
ಕೌಂಟಿಂಗ್ ಮಾಡಿ ಅವರು ಟಿಕ್ಕಿಂಗ್ ಮಾಡೋದು.
ಲಾಲಿಪಾಪ್ ಕೊಟ್ಟು.
ಹ್ಞೂ, ಕೌಂಟ್ ಮಾಡಿ ಬರೆಯುವಂಥದ್ದು ಇದು. Next book.
Next book. ಇದು.
ABCD ಇದು.
Alphabets. Writing. Next book.
ಇದು ಮಮ್ಮಿ, ಇದು ಈ ಹುಡುಗಿ ನಿಂತದೇನೈತೆ.
ಆಯಿತು.
ಇದು ಈ ಹುಡುಗ ನಂತರ ಐತೆ.
ನಿಧಾನಕ್ಕೆ ತೆಗಿಬೇಕು ಪೇಜಸ್ ಎಲ್ಲ.
ಹಂಗೆ ತೆಗಿಯಕ್ಕಾಗಲ್ಲ ನಮಗೆ.
ಲೆಟರ್ಸ್ ಇದು. ಎ ಸೆ ಆ್ಯಪಲ್. ಇದೇನಿದು?
ಪೆನ್.
ಇದು?
ಮೊಸಳೆ.
ಆಲಿಗೇಟರ್.
ಏ ಮೊಸಳೆ ಕಮ್ಮ.
ಅದನ್ನ ಆಲಿಗೇಟರ್ ಅಂತ ಕರೆಯೋದು ಕಮ್ಮ. ಆ್ಯಂಟ್. ಆ್ಯಂಟ್ ಅಂದರೆ ಇರುವೆ.
ಇದು ಮಂಕಿ ನಗ್ತದೆ.
ಶೇಪ್ಸ್ ಇದು.
ಶೇಪ್ಸ್ ಇಲ್ಲಮ್ಮ, ಶೇಪ್ಸ್ ಇದು ನೋಡ್ತೀನಿ ನೀನು. ಇದು.
ಇದು ಅಂದರೆ ಇದು ಯಾವ ಶೇಪು?
ಸ್ಟಾರ್.
ಇದು?
ಇದು ಬೀಜ ಬೀಜ ಬೀಜ.
ಪಿಜ್ಜಾ ಅದು. Next book.
ಇದೊಂದು.
ಯಾವುದದು? ಫನ್.
ಏ ಓದತ್ತು ಕಮ್ಮ ನಾವು.
ನೀವೇ ಓದೋದು ಕಮ್ಮ. ಇದು ಫನ್ ರೀಡಿಂಗ್ ಅಂದರೆ ಖುಷಿಯಾಗಿ ಓದ ಅಂತ. ಇದು ರೈಮ್ಸ್ ಮತ್ತು ಸ್ಟೋರಿ ಕಣವಾ. ಯಾವ್ದಾದ್ರು ಒಂದು ಸ್ಟೋರಿ ನೋಡವ ಇರು, ರೈಮ್ಸ್.
ಮಮ್ಮಿ, ಇದು ಏನು ನೋಡೋಣ ಇದು.
ಮತ್ತು ಇದು ಕಾರ್ಡ್ಸ್. ಯಾವುದು ಇದು? ಪೆಂಗ್ವಿನ್ ಇದು.
ಪೆಂಗ್ವಿನು ಇದು, ಪೆಂಗ್ವಿನ್.
ಇಲ್ಲೇ ಆಪೋಸಿಟ್ ವರ್ಡ್ಸ್ ಕೂಡ ಇದೆ. ಇಲ್ಲ ನೋಡಿ, ಇದು ಕೋಲ್ಡ್, ಹಾಟ್.
ಕೋಲ್ಡು.
ತಿಕ್, ತಿನ್ನ.
ಈ ಪೆನ್ಸಿಲ್, ಈ ಪೆನ್ಸಿಲ್ ಹತ್ತಲ್, ಈ ಪೆನ್ಸಿಲ್ ಹತ್ತಲ್, ಈ pencil.
Full, empty.
Full, empty.
Empty ಅಂದರೆ?
ಖಾಲಿ ಐತು ಅಂತ.
Sit, stand.
ಇಷ್ಟು stand.
Light, dark.
Light, dark.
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 Kick.
Kick. ಕೊಡು ಇನ್ನೊಂದು. ಕ್ಯಾನಮ್ದು ಅಂತ ಐತೆ. ಓ, ಅದೇ ಬೀಳ್ತೀವಿ ಅಂತ ಇದು ಟಿವಿ ನೋಡ್ತೀರ ಅದು.
ವಿಡಿಯೋ ಗೇಮ್ ಅದು.
ವಿಡಿಯೋ ಗೇಮ್ ಮತ್ತು.
ಇಂತೂ ನನ್ನ ಮಗ ಸ್ಕೂಲ್ಗೆ ಹೋಗೋಕ್ಕೆ ರೆಡಿ ಆಯಿತು. ಸ್ಕೂಲ್ದು ಬುಕ್ಸ್ಗಳಿಗೆಲ್ಲ ರ್ಯಾಪರೆಲ್ಲ ಹಾಕಿ ನಾನು ರಾಖಿ ಅವರು ನೈಟು ರೆಡಿ ಮಾಡಿ ಇಟ್ಟಿದ್ದೀವಿ. ಏನಂದರೆ ಏನು, ಸೋಮವಾರದಿಂದ ನನ್ನ ಮಗನ ಸ್ಕೂಲ್ಗೆ ಕಳಿಸೋದೊಂದೇ ಬಾಕಿ. ಎಷ್ಟು ಬೇಗ ದೊಡ್ಡವರಾಗ್ಬಿಟ್ರು ಅಲ್ವಾ? ಸ್ಕೂಲ್ ಬೇರೆ 2 ತಿಂಗಳು, ಇನ್ನೂ 2 ತಿಂಗಳೈತೆ, 2 ತಿಂಗಳೈತೆ ಅಂತ ಅನ್ಕೋತಾನೇ ಇದ್ವಿ. ಅವರು ಸ್ಕೂಲು ಅಡ್ಮಿಷನ್ ಆಗಿ ಒಂದು ವಾರಕ್ಕೇ ನಮಗೆ ಈ ಕಿಟ್ ಕೊಟ್ಟಿದ್ದರು. ಬಟ್ ನಾವೇ ಇನ್ನೂ 2 ತಿಂಗಳು ಐತಲ್ಲ ಅಂದ್ಬಿಟ್ಟು ರ್ಯಾಪರೆಲ್ಲ ಹಾಕಿರ್ಲಿಲ್ಲ. ನನ್ನ ಮಗನ್ನ ಸೇರಿಸಿರೋ ಸ್ಕೂಲ್ ಇದೇನೆ, ಅಭ್ಯುದಯ ಪಬ್ಲಿಕ್ ಸ್ಕೂಲ್ ಅಂತ. ಅವರೇ ಕೂಡ ಲಂಚ್ ಬ್ಯಾಗು ಮತ್ತು ಸ್ಕೂಲ್ ಬ್ಯಾಗ್ ಕೂಡ ಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿದೆ ಸ್ಕೂಲ್ ಬ್ಯಾಗು ಮತ್ತು ಲಂಚ್ ಬ್ಯಾಗು ಕೂಡ. ಹೀಗೆ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you.